ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಕೊನೆಗೂ ಇಲ್ಲಿ ಮಾಧವಂಗೆ ಹೆಣ್ಣು ಸಿಕ್ಕೇ ಬಿಟ್ರು. ಹಾಗಿದ್ರೆ ಕೊನೆಗೂ ಆ ಒಂದು ಮದುವೆ ಮೇಳದಲ್ಲಿ ಮಾಧವನ ಮದುವೆ ಗೊತ್ತಾಗ್ದ. ಹಾಗಾದರೆ ಹುಡುಗಿ ಯಾರು, ಏನಾಯಿತು, ಏನು ಕತೆ, ಹೇಗೆ ಸಿಕ್ಕಿದ್ರು, ನಂದಿನಿ ಅವರ ಪ್ರವೇಶ, ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಒಂದು ಆ್ಯಡ್ ನೋಡ್ತಾರೆ ಪೇಪರಲ್ಲಿ ನಂದನ್ ಅವರು. ನಂದ ಅವರು ಆ ಒಂದು ಆ್ಯಡ್ ನೋಡಿದ್ದೆ, ಮದುವೆ ಮೇಳ ಆಗ್ತದೆ, ಇಲ್ಲೇನಾದರೂ ನಮ್ಮ ಮಗನಿಗೆ ಹುಡುಗಿ ಸಿಗ್ಬೋದಾ ಅಂತ ಯೋಚನೆ ಮಾಡ್ತಾರೆ. ಅದೇ ರೀತಿಯಲ್ಲಿ ತಾತನ ಕೂಡ ಕೇಳ್ತಾರೆ. ತಾತ ಕೂಡ ಹೌದು, ನಮ್ಮ ಮಾಧವಂಗೆ ಹುಡುಗಿ ಸಿಗ್ಬಹುದೇನೋ ಹೋಗು ಅಂತ ಹೇಳಿದಾಗ ಖಂಡಿತ ಅಂತ ಹೇಳಿ ಮನೆಗೆ ಬರ್ತಾರೆ. ಮನೆಯಲ್ಲಿ ಎಲ್ರಿಗೂ ಕೂಡ ಒಂದು ಆ್ಯಡನ್ನು ತೋರಿಸ್ತಾರೆ. ತಕ್ಷಣ ಇಲ್ಲಿ ಮೀನಾನ ರಿಜಿಸ್ಟರ್ ಮಾಡುವ ಅಂದಾಗ ಮೀನಾ ಹೋಗಿದ್ದ 500 ರೂಪಾಯಿ ಕೊಟ್ಟು ರಿಜಿಸ್ಟರ್ನ ಕೂಡ ಮಾಡ್ತಾರೆ. ಬಟ್ ಮಾಧವ ಬೇಡ, ಎಲ್ಲೆಲ್ಲೂ ಹುಡುಗಿ ಸಿಕ್ಕಿಲ್ಲ, ಇಲ್ಲಿ ಸಿಗ್ತಾರಾ ನನಗೆ, ನಾನು ಔಟ್ಡೇಟೆಡ್ ಅಂತ ಅನಿಸುತ್ತೆ, ದಯವಿಟ್ಟು ಮದುವೆ ಬೇಡ ಅಪ್ಪ ಅಂತ ಹೇಳಿದಾಗ ಏನು ಮಾತಾಡ್ತಿದ್ಯಾ, ಯಾರೋ ಇಬ್ಬರು ಹುಡುಗಿರು ಒಪ್ಪಲಿಲ್ಲ ಅಂತ ಕಾರಣಕ್ಕೆ ನನ್ನ ಮಗನಿಗೆ ಮದುವೆನೇ ಆಗಲ್ಲ ಅಂತ ಅನ್ಕೊಂಬಿಟ್ಟಿಯ, ಯಾವುದೇ ಕಾರಣಕ್ಕೂ ಆ ರೀತಿ ಆಗೋದಿಲ್ಲ, ನಿನ್ನ ಮದುವೆ ಮಾಡಿ ಮಾಡ್ತೀನಿ ಅಂತ ನಂದ ಅವರು ಕೂಡ ಹೇಳ್ತಾರೆ. ತದನಂತರ ಇಲ್ಲಿ ಅಣ್ಣ ತಮ್ಮದಿರು ಇಬ್ಬರು ಕೂಡ ಹೋಗಿದ್ದೆ ತನ್ನ ಅಣ್ಣನನ್ನು ಸಮಾಧಾನ ಮಾಡೋಕೆ ನೋಡ್ತಾರೆ. ಯಾಕೆ ಈ ರೀತಿ ಅನ್ಕೋತಿದ್ಯಾ, ನಿನ್ನಂಥ ಒಳ್ಳೆ ಹುಡುಗನ ಸಿಗೋಕೆ ಪುಣ್ಯ ಮಾಡಿದರು, ಹಾಗೆ ಹೀಗೆ ಅಂದಾಗ ಇಲ್ಲ ನಾನು ಔಟ್ಡೇಟೆಡ್ ಆಗಿದ್ದೀನಿ ಅಂತ ನನಗೆ ಅನ್ನಿಸ್ತದೆ ಅಂತ ಹೇಳಿ ಮಾಧವ್ ಅವರು ಹೇಳ್ತಾರೆ. ಆಗ ಅಮ್ಮು ಅಲ್ಲಿಗೆ ಬಂದಿದ್ದೆ, ನೀವು ಅಂದ್ಕೊಂಡಿರೋದೆಲ್ಲ ತಪ್ಪು, 5% ಹುಡುಗಿರು ನೀವೇ ಹೇಳೋ ರೀತಿಯಲ್ಲಿ ಇರ್ಬೋದು, ಆದರೆ 95% ಹುಡುಗಿಯರಿಗೆ ಪ್ರೀತಿ ಸಂಬಂಧಕ್ಕೆ ಬೆಲೆ ಕೊಡೋರು, ಅಪ್ಪ ಅಮ್ಮನ ಅಷ್ಟು ಚೆಂದ ನೋಡ್ಕೊಳ್ಳೋರು, ಒಳ್ಳೆ ಮನಸ್ಸಿರೋ ಗುಣವಂತನೇ ಬೇಕು ಅಂತ ಅನಿಸುತ್ತೆ. ನಿಮ್ಮಂಥವ್ರು ನಿಜಕ್ಕೂ ಕೂಡ ಸಿಗೋದು ಪುಣ್ಯ, ಖಂಡಿತವಾಗ್ಲೂ ನಿಮ್ಮಂಥ ಪಡೆಯೋ ಹುಡುಗಿ ಪುಣ್ಯ ಮಾಡಿದ್ಲು ಅಂತ ಅಮ್ಮು ಹೇಳಿದಾಗ ಏನಪ್ಪ ಅಮ್ಮು ಬಾಯಲ್ಲಿ ಇಂಥ ಒಂದು ಡೈಲಾಗ್ ಬರ್ತಿದ್ಯಲ್ಲ, ಎಲ್ಲಿಗೆಲ್ಲಿಂದ ನಾನು ನೋಡ್ಕೊಂಬಂದು ಹೇಳ್ತಿದ್ದಾಳೆ ಅನ್ನೋಷ್ಟು ಮಟ್ಟಿಗೆ ಅಮ್ಮು ಇಂಪ್ರೆಸ್ ಮಾಡಿಬಿಡ್ತಾಳೆ ವಲ್ಲಭನ. ತದನಂತರ ಇಲ್ಲಿ ಅಮ್ಮುಗೆ ಜ್ವರ ಬಂದಿದೆ, ಈ ಕಡೆ ಚಳಿ ಜ್ವರ ಬಂದಿದೆ. ಬೆಳಗ್ಗೆ ಕಾಲೇಜ್ಗೆ ಹೋಗಬೇಕು ಅಂತ ಎದ್ದಾಗ ಅಮ್ಮುಗೆ ಜ್ವರ ಬಂದಿರೋದು ನೋಡಿದ್ದೆ. ವಲ್ಲಭ ಗಾಬರಿಯಾಗಿ ಅದಕ್ಕೆ ಮತ್ತೆ ಅಮ್ಮಂಗೆ ಹೇಳ್ತಾರೆ. ಅಮ್ಮ ನೋಡ್ತೀನಿ ಅಂತ ಹೋದಾಗ ಮೀನಾ ತಡೆದಿದ್ದ, ನಾನು ಅತ್ತೆ ಎಲ್ಲರೂ ಕೂಡ ಮದುವೆ ಮೇಳಕ್ಕೆ ಹೋಗ್ತಿದ್ದೀವಿ, ನನಗೆ ತುಂಬ ಕೆಲಸ ಇದೆ, ಅತ್ತೆನ ಆಲ್ರೆಡಿ ಮಾವ ಕರೆದಿದ್ದಾರೆ, ಹೋಗು ವಲ್ಲಭ ನೀನೇ ನೋಡ್ಕೊಂಬಿಡು ಅಂತ ಹೇಳ್ತಾರೆ. ಈ ಕಡೆ ಅತ್ತೆನ ಕಳಿಸ್ಬಿಡ್ತಾರೆ. ನಂತರ ಅದಕ್ಕೆ ನೀವಾದರೂ ನೋಡ್ಕೊಳ್ಳಿ, ನಾನು ಕಾಲೇಜ್ಗೆ ಹೋಗಬೇಕು ಅಂದಾಗ ಏನು ಮಾತಾಡ್ತಿದ್ಯಾ ವಲ್ಲಭ, ಮಾವಯ್ಯ ನನ್ನ ಬರಲೇಬೇಕು ಅಂದಿದ್ದಾರೆ, ನಾನು ರಜೆ ತಗೋಬೇಕು, ಮ್ಯಾನೇಜರ್ ಜೊತೆ ಮಾತಾಡಬೇಕು, ರೆಡಿ ಆಗಬೇಕು, ಎಲ್ಲ ಕೂಡ ಮಾಡಬೇಕು, ಮನೇಲಿ ಯಾರೂ ಇರೋದಿಲ್ಲ, ನೀನೇ ಎಲ್ಲನೂ ಕೂಡ ನೋಡ್ಕೋಬೇಕಾಗತ್ತೆ, ಏನೂ ಮಾಡಬೇಡ, ಜ್ಯೂಸ್ ತಣ್ಣೀರು ಬಟ್ಟೆ ಹಾಕಿಬಿಡು ಅಷ್ಟೇ ಸಾಕು, ಎಲ್ಲ ಕೂಡ ಸಾರ್ಟ್ ಔಟ್ ಆಗಿಬಿಡುತ್ತೆ ಅಂತ ಹೇಳಿ ಮೀನಾ ಕೂಡ ಹೋಗ್ಬಿಡ್ತಾಳೆ. ಇನ್ನೇನು ಮಾಡೋದು, ನಾನೇ ಮಾಡಬೇಕಲ್ಲ, ಇನ್ಯಾರೂ ಇಲ್ವಲ್ಲ ಅಂತ ಅಂದ್ಕೊಂಡಿದ್ದೆ. ವಲ್ಲಭನೇ ಹೋಗಿದ್ದೆ, ಆಕೆಗೆ ತಣ್ಣೀರು ಬಟ್ಟೆ ಹಾಕಿದೆ, ಆರೈಕೆ ಮಾಡ್ತಿದ್ದಾರೆ ಅಮ್ಮುಗೆ. ತದನಂತರ ನಾನು ಕಾಲೇಜ್ಗೆ ಹೋಗಬೇಕು, ಈಗ ಹೇಗೂ ತಣ್ಣೀರು ಬಟ್ಟೆ ಹಾಕಾಯ್ತಲ್ಲ ಅಂತ ವಲ್ಲಭ ಅನ್ಕೋತಿರ್ತಾರೆ. ಅದೇ ಟೈಮಲ್ಲಿ ಅವ್ರಿಗೆ ಕೇಳಿಸೋ ಹಾಗೆ ಮೀನಾ ಮತ್ತೆ ಅಮ್ಮ ಇಬ್ಬರು ಕೂಡ ಮಾತನಾಡ್ಕೋತಾರೆ. ಗಿರೀಶ್ ಅವರು, ಅಯ್ಯೋ ಅತ್ತೆ, ಇವತ್ತಿನ ಗಂಡಸ್ರು ಹೇಗೆ ಗೊತ್ತಾ, ನಾವು ಹೆಣ್ಮಕ್ಳು ಗಂಡ್ಮಕ್ಳು ಹುಷಾರಿಲ್ಲದೆ ಇದ್ದಾಗ ಎಷ್ಟೆಲ್ಲ ಕಾಳಜಿ ಮಾಡ್ತೀವಿ, ಆದರೆ ಇವತ್ತಿನ ಗಂಡ್ಮಕ್ಳು ಏನಂದರೆ ಏನೂ ಮಾಡಲ್ಲ. ಹುಷಾರಿಲ್ಲ ಅಂದ ತಕ್ಷಣ ಏನೋ ಮಾಡಿಬಿಟ್ಟು ಹಾಗೆ ಅವ್ರ ಕೆಲಸ ನೋಡ್ಕೊಂಡು ಹೋಗ್ಬಿಡ್ತಾರೆ. ಪಾಪ ಈಗಲೂ ಕೂಡ ಅಮ್ಮಗ ಹುಷಾರಿಲ್ಲ, ಈಗೇನೋ ತಣ್ಣೀರು ಬಟ್ಟೆ ಹಾಕೋರು ಯಾರು, ಅವಳನ್ನು ಹಾರೈಕೆ ಮಾಡೋದು ಯಾರು, ನಾವು ಕೂಡ ಮನೇಲಿರೋದಿಲ್ಲ, ಪಾಪ ಅವಳ ಕತೆ ಏನಾಗುತ್ತೋ ಅಂತ ಹೇಳಿ ವಲ್ಲಭನ ಕಿವಿಗೆ ಹಾಕ್ತಾರೆ ಗಿರೀಶ ಮತ್ತು ಅಮ್ಮು ಇಬ್ಬರು ಕೂಡ. ನಂತರ ವಲ್ಲಭ ಕೂಡ ಅನ್ಕೋತಾರೆ, ಹೌದಲ್ವಾ, ಇಲ್ಲಿ ಅಮ್ಮಗೆ ತಣ್ಣೀರು ಬಟ್ಟೆ ಹಾಕ್ಬಿಟ್ಟು ಹೋಗ್ಬಿಟ್ರೆ ಇನ್ನೇನಾದರೂ ಹೆಚ್ಚು ಕಡಿಮೆ ಆದರೆ ಏನು ಮಾಡೋದು, ಮನೇಲಿ ಯಾರೂ ಇರೋದಿಲ್ಲ, ಪಾಪ ಅಮ್ಮ ಹುಷಾರಿಲ್ಲ ಅಂದರೆ ಏನು ಮಾಡಲಿ ಅಂತ ವಲ್ಲಭ ಒಂದು ಕ್ಷಣ ಯೋಚನೆ ಮಾಡ್ತಾರೆ. ತದನಂತರ ಇವಳಿಗೇನಾದರೆ ನನಗೇನಾಗಬೇಕು, ನಾನು ಕಾಲೇಜ್ಗೆ ಹೋಗ್ತೀನಿ ಅನ್ಕೋತಾರೆ. ಇಲ್ಲ ಇಲ್ಲ, ಮನುಷ್ಯತ್ವ ಅನ್ನೋದಿಲ್ಲ, ನಾನು ಮದುವೆ ಆಗಿದ್ದೀನಿ, ಮದುವೆ ಆಗಿದ್ದೀನಿ ಅಂದಮೇಲೆ ಇವಳನ್ನು ನೋಡ್ಕೋಬೇಕಾಗಿರೋದು ನನ್ನ ಕರ್ತವ್ಯ, ನನ್ನ ಧರ್ಮ ಅಂತ ಹೇಳಿ ಅನ್ಕೋತಾರೆ. ಇದನ್ನು ನೋಡಿದ್ದೆ ಮೀನಾ ಮತ್ತು ಗಿರೀಶ್ ಅವ್ರಿಗೆ ತುಂಬಾ ಖುಷಿ ಆಗುತ್ತೆ. ನಂತರ ಇಲ್ಲಿ ಎಲ್ಲರೂ ಕೂಡ ರೆಡಿ ಆಗಿದ್ದಾರೆ. ಈ ಕಡೆ ಮಾಧವ್ ಅವ್ರನ್ನ ಕರೀತಿದ್ದಾಗೆ ಪಂಚಶಲ್ಯ ಹಾಕೊಂಡಿದ್ದೆ, ತುಂಬಾ ಮದುಮಗನಾಗಿ ಬಂದಿದ್ದಾರೆ. ಅಪ್ಪ ಬದಲಾಯಿಸ್ಕೊಳ್ಳ ಈ ಡ್ರೆಸ್ಸನ್ನು ಅಂತ ಮಾಧವ್ ಅವ್ರು ಕೇಳಿದಕ್ಕೆ, ನನ್ನ ಮಗ ತುಂಬಾ ಲಕ್ಷಣವಾಗಿ ಕಾಣ್ತಿದ್ದಾನೆ, ಏನು ಬೇಡ ಮಗಳಿ, ನಿನ್ನಂಥ ಹುಡುಗನ ಪಡೆಯೋದಕ್ಕೆ ಪುಣ್ಯ ಮಾಡಿರಬೇಕು ಅಂತ ಹೇಳಿ ಮನೆಯವರು ಎಲ್ಲರೂ ಕೂಡ ಹೊರಡ್ತಾರೆ. ಇಲ್ಲಿ ಕೇಶವಂಗೆ ಅಂಗಡಿಗೆ ಹೋಗು, ಆದರೆ ಬಾಗಿಲು ಹಾಕೊಂಡು ಹೋಗಬೇಡ, ವಲ್ಲಭ ಮತ್ತು ಅಮ್ಮ ಮನೇಲೇ ಇದ್ದಾರೆ ಅಂತ ಗಿರಿಜವ್ರು ಕೂಡ ಹೇಳ್ತಾರೆ. ನಂತರ ಅಲ್ಲಿ ಮದುವೆ ಮೇಳಕ್ಕೆ ಹೋಗಿದ್ದಾರೆ. ಮದುವೆ ಮೇಳಕ್ಕೆ ಹೋಗ್ತಿದ್ದಾಗೆ ಮಾವ, ಇದು ಕೂಡ ನಾವು ಹುಡುಗಿಗೆ ಹೋಗೋ ಥರನೇ, ಇಲ್ಲಿ ಬೇಕಾದಷ್ಟು ಜನ ಹುಡುಗಿರು ಬಂದಿರ್ತಾರೆ, ನಮ್ಮ ಸರದಿ ಬಂದಾಗ ಸ್ಟೇಜ್ ಮೇಲೆ ಹೋಗ್ತೀವಿ, ನಮಗೆ ಎಂಥ ಹುಡುಗಿ ಬೇಕು ಅಂತ ನಾವಲ್ಲಿ ಹೇಳ್ತೀವಿ, ಹೇಳಿದ ನಂತರ ನಮಗೆ ಸೂಕ್ತವಾದವರು ಅಲ್ಲಿ ಯಾರಾದರೂ ಇದ್ದರೆ ಅವರು ಬರ್ತಾರೆ, ಅವರಲ್ಲಿ ನಮಗೆ ಯಾರಾದರೂ ಇಷ್ಟ ಆದರೆ ಹಾಗೆ ಮುಂದುವರಿಯೋದು ಅಂದಾಗ, ಹೌದಾ, ನಿಜಕ್ಕೂ ಕೂಡ ನಿನ್ನಂಥ ಒಬ್ಬ ಸೊಸೆ ರೀತಿನೇ ನನಗೆ ಇನ್ನೊಬ್ಳು ಕೂಡ ಸಿಕ್ಬಿಟ್ರೆ ಅಷ್ಟು ಸಾಕು ಅಂತ ಹೇಳಿ ನಂದ ಅವರು ಅನ್ಕೋತಾರೆ. ತದನಂತರ ಎಲ್ಲರೂ ಕೂಡ ಒಳಗಡೆ ಹೋಗ್ತಿದ್ದಾರೆ. ಈ ಕಡೆ ಅಮ್ಮಗೆ ಜ್ವರ ಜಾಸ್ತಿ ಆಗಿದೆ, ಹಾಗಾಗಿ ವಲ್ಲಭ ಅಮ್ಮನ ಹಾಸ್ಪಿಟಲ್ಗೆ ಕರ್ಕೊಂಡು ಬಂದಿದ್ದಾರೆ. ಹಾಸ್ಪಿಟಲ್ಗೆ ಕರ್ಕೊಂಡು ಬಂದಿದ್ದೆ, ಟ್ರೀಟ್ಮೆಂಟ್ ಮಾಡ್ತಾರೆ, ಇಂಜೆಕ್ಷನ್ ಕೊಡಬೇಕು ಅಂತ ಹೇಳ್ತಾರೆ. ಈ ಕಡೆ ಅಮ್ಮ ಮಾತ್ರ ಇಲ್ಲ ಇಲ್ಲ, ನಮ್ಮಪ್ಪ ನನಗೆ ಯಾವತ್ತೂ ಇಂಜೆಕ್ಷನ್ನೇ ಕೊಟ್ಟಿಲ್ಲ, ಟ್ಯಾಬ್ಲೆಟಲ್ಲೇ ಹೋಗಿಸ್ತಾರೆ, ಟ್ಯಾಬ್ಲೆಟ್ ಕೊಡಿ ದಯವಿಟ್ಟು, ಇಂಜೆಕ್ಷನ್ ಬೇಡ, ಆ ಟ್ಯಾಬ್ಲೆಟ್ ಕೂಡ ಕಹಿ ಆಗಿರಬಾರ್ದು, ಸ್ವೀಟ್ ಆಗಿರಬೇಕು, ಪ್ಲೀಸ್ ಆದಷ್ಟು ಬೇಗ ಹೋಗಬೇಕು, ನನಗೆ ಡ್ರಾಮಾ ಇದೆ, ನಾನು ಡ್ರಾಮಾ ಪ್ರಾಕ್ಟೀಸ್ಗೆ ಹೋಗಬೇಕು ಅಂತೆಲ್ಲ ಅಮ್ಮ ಮಾತಾಡ್ತಾಳೆ. ಈ ಕಡೆ ಡಾಕ್ಟರ್ ಇಲ್ಲ ಅಮ್ಮ, ಅದೇ ರೀತಿ ಯಾವುದೇ ರೀತಿ ಟ್ಯಾಬ್ಲೆಟ್ ಎಲ್ಲ ಕೊಡೋಕ್ಕಾಗಲ್ಲ, ಇಂಜೆಕ್ಷನ್ನೇ ಕೊಡಬೇಕು ಅಂತ ಹೇಳ್ತಾರೆ. ಈ ಕಾಡ್ಪಪ್ಪ ನೀನು ಹೋಗಬೇಕು ತಾನೇ ಅಂದಮೇಲೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇಂಜೆಕ್ಷನ್ ಕೊಡಿಸ್ಕೋ ಅಷ್ಟೇ ಅಂತ ವಲ್ಲಭ ಹೇಳಿದೆ. ಆ ಕಡೆ ಫೋನ್ ಬರುತ್ತೆ, ಫೋನಲ್ಲಿ ಮಾತಾಡ್ತಿರ್ತಾರೆ. ಈ ಕಡೆ ಇಂಜೆಕ್ಷನ್ನ ಕೊಡೋಕೆ ಅಂತ ಡಾಕ್ಟರ್ ಹೋದಾಗ ಭಯಕ್ಕೆ ಹಾಗೆ ಗಾಬರಿಯಿಂದ ಕೈ ತಳ್ಳಿಬಿಡ್ತಾಳೆ ಅಮ್ಮು. ಅದು ಹೋಗಿದೆ ವಲ್ಲಭಂಗೆ ಚುಚ್ಕೊಳ್ಳುತ್ತೆ. ಈ ಕಡೆ ವಲ್ಲಭ ಕಿಟಾರ್ ಅಂತ ಕಿರ್ಚ್ಬಿಡ್ತಾರೆ, ಏನು ಡಾಕ್ಟರ್ ನೀವು ಅವಳು ಕೊಡಿ ಅಂದರೆ ನನಗೆ ಕೊಟ್ರಲ್ಲ ಅಂದಾಗ ಆ ಹುಡುಗಿನ ನನ್ನ ಕೈ ತಬ್ಬಿದ್ದು, ಅದಕ್ಕೋಸ್ಕರ ನಿಮಗೆ ಬಿತ್ತು ಅಂತ ಹೇಳ್ತಾರೆ. ಡಾಕ್ಟರ್ ಈಗ ಏನೂ ಆಗಲ್ಲ ಅಲ್ವಾ ನನಗೆ, ಹೆಚ್ಚು ಕಡಿಮೆ ಆದರೆ ನಾನೇನು ಮಾಡಲಿ ಅಂತ ವಲ್ಲಭ ಕೇಳಿದ್ದಕ್ಕೆ ಏನೂ ಆಗಲ್ಲ, ಜ್ವರ ಇರೋರಿಗೆ ಕೊಟ್ಟರೆ ಜ್ವರ ವಾಸಿ ಆಗುತ್ತೆ, ಜ್ವರ ಇಲ್ಲದೆ ಇರೋರು ಕೊಟ್ಟರೆ ಜ್ವರ ಬರೋ ಸಾಧ್ಯತೆ ಇರುತ್ತೆ ಅಷ್ಟೇ ಅಂದಾಗ, ಅಯ್ಯೋ ದಯವಿಟ್ಟು ನಂಗೆ ಆ ರೀತಿ ಆಗಬಾರ್ದು, ಏನು ನಿನ್ನಿಂದಾನೇ ಎಲ್ಲ ಆಗಿದ್ದು, ಇವಳಿಗಂತೂ ಕೊಡದೇ ಇರಬೇಡಿ ಡಾಕ್ಟರ್, ಕೊಡಿ ಕೊಡಿ ಅಂತ ಹೇಳಿ ಹಿಡಿದು ಕೊಡಿಸೇ ಬಿಡ್ತಾರೆ ಇಂಜೆಕ್ಷನ್ ವಲ್ಲಭ ಅಮ್ಮಗೆ. ತದನಂತರ ಇತ್ತ ಕಡೆ ನಂದನ್ ಅವರು ಎಲ್ಲರೂ ಕೂಡ ಮದುವೆ ಮೇಳಕ್ಕೆ ಒಳಗಡೆ ಹೋಗ್ತಾರೆ. ಅಲ್ಲಿ ರಿಜಿಸ್ಟರ್ ನಂಬರ್ ಕೊಡ್ತಾರೆ. ನನ್ನ ಸೊಸೆ ನೋಡು ಎಷ್ಟು ಬುದ್ಧಿವಂತೆ ಅವಳು, ಅದಕ್ಕೆ ಅವಳನ್ನು ಕರ್ಕೊಂಡು ಬಂದಿದ್ದು ನಾನು ಅಂತ ಹೆಮ್ಮೆಯಿಂದ ಹೇಳ್ಕೊತಿದ್ದಾರೆ ನಂದ ಅವರು. ತದನಂತರ ಅವರ ಒಂದು ಟೇಬಲ್ ತೋರಿಸ್ತಾರೆ. ಒಂದಷ್ಟು ಪ್ರೊಫೈಲ್ಸ್ ನಿಮಗೆ ಮ್ಯಾಚ್ ಆಗೋದಿದೆ ಅಂತ ಹೇಳಿ ಕೊಡ್ತಾರೆ. ಅಲ್ಲಿ ಒಂದು ಎರಡು ಟೇಬಲ್ ಪ್ರೊಫೈಲ್ ಅವ್ರ ಹತ್ರ ಇರುತ್ತೆ. ಆ ಒಂದು ಪ್ರೊಫೈಲ್ ನಮಗೆ ಮ್ಯಾಚ್ ಆಗ್ಬೋದು ಅಂದ್ಕೊಂಡಿದ್ದೆ. ಮೀನಾ ಮಾವಂಗೆ ಹೇಳಿದಾಗ ಮಾವ ಮತ್ತು ಗಿರಿಜಾ ಅವರು ಆ ಟೇಬಲ್ ಹತ್ರ ಹೋಗಿ ಮಾತಾಡ್ತಾರೆ. ಒಬ್ಬರು ನಮಗೆ ಹುಡುಗ ಹಂಗೆ ಆಸ್ತಿ ಇರಬೇಕು, 32,000 ಸಂಬಳ ಎಲ್ಲ ಸಾಕಾಗೋದಿಲ್ಲ, ಅದು ಇದು ಅಂತಾರೆ. ಇನ್ನೊಬ್ಬರು ನಮಗೆ ಫಾರಿನ್ ಹುಡುಗ ಬೇಕು, ನಿಮ್ಮ ಹುಡುಗಂಗೆ ಒಳ್ಳೆಯ ಹುಡುಗಿ ಸಿಗಲಿ ಅಂತ ಹೇಳ್ಬಿಡ್ತಾರೆ. ಇದರಿಂದ ಅವ್ರಿಗೆ ತುಂಬ ಬೇಜಾರಾಗುತ್ತೆ. ಏನಿದು ದುಡ್ಡು ಅದು ಇದು ಫಾರಿನ್ ಅಂತಾನೆ ಹೇಳ್ತಾರಲ್ಲ ಅಂದಾಗ, ಅಯ್ಯೋ ಮಾವ ಯಾಕೆ ಬೇಜಾರು ಮಾಡ್ಕೋತೀರಾ, ನಮಗೆ ಆಗುವಂಥ ಹುಡುಗಿ ಕೂಡ ಸಿಗ್ತಾಳೆ, ದಯವಿಟ್ಟು ಯೋಚನೆ ಮಾಡಬೇಡಿ ಅಂತ ಮೀನಾ ಹೇಳಿದಾಗ, ನೋಡಮ್ಮ ನನಗೆ ನಿನ್ನ ಅಲ್ಲಿ ಅರ್ಧದಷ್ಟು ಗುಣ ಇರೋ ಹುಡುಗಿ ಸಿಕ್ಕಿದ್ರು ಸಾಕು ಅಂದಾಗ, ನನಗಿಂತ ಅರ್ಧ ಅಲ್ಲ, ನನಗಿಂತ ತುಂಬ ಸೂಪರ್ವಾಗಿರೋ ಹುಡುಗಿ ಸಿಕ್ಕೇ ಸಿಗ್ತಾಳೆ ಮಾವ ಅಂತ ಹೇಳಿ ಇಲ್ಲಿ ಮೀನಾ ಹೇಳ್ತಾರೆ. ನಂತರ ಅಲ್ಲಿ ಮದುವೆ ಮೇಳದಲ್ಲಿ ಆ್ಯಂಕರ್ ಬರ್ತಾರೆ, ಹೋಸ್ಟ್ ಮಾಡ್ತಿದ್ದಾರೆ. ಅದರ ನಡುವೆ ಅಲ್ಲಿ ನಡ್ಸ್ಕೊಡ್ತಿರ್ತಕ್ಕಂಥ ನಂದಿನಿ ಅವ್ರನ್ನ ಕರೆಸ್ತಾರೆ. ನಂದಿನಿ ಅವರು ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಸ್ಟೇಜ್ ಮೇಲೆ ಕರೆದು ಮಾತಾಡ್ತಿದ್ದಾರೆ. ಒಬ್ಬರು ಚಿನ್ನ ಒಡವೆ, ಕಾರು ಅದು ಇದು ಬೇಕು, ಟ್ರಿಪ್ಗೆ ಹೋಗಬೇಕು, ಟೂರ್ಗೆ ಹೋಗಬೇಕು, ಹಾಗೆ ಹೀಗೆ ಅಂತ ಒಂದಷ್ಟು ಡಿಟೇಲ್ಡನ್ನು ಕೊಡ್ತಾರೆ. ಅದು ಕೂಡ ಇವ್ರಿಗೆಲ್ಲ ಮ್ಯಾಚ್ ಆಗೋದಿಲ್ಲ. ನಂತರ ನಂದ ಅವರ ಸರದಿ ಕೂಡ ಬರುತ್ತೆ. ನಂದ ಅವರು ಕೂಡ ತನ್ನ ಕುಟುಂಬದ ಸಮೇತ, ಮಾಧವ್ ಅವರ ಸಮೇತ ಹೋಗ್ತಾರೆ. ನಮ್ಮ ಮನೆಗೆ ಒಳ್ಳೆ ಹುಡುಗಿ ಬೇಕು, ನನ್ನ ಮಗ ಚುಂದಂಥ ಹುಡುಗ, ನಿಜಕ್ಕೂ ಕೂಡ ಯಾರ ಮನ್ಸಿಗೂ ನೋವು ಮಾಡೋನಲ್ಲ, ಅಂಥ ಹುಡುಗಂಗೆ ಒಳ್ಳೆ ಗುಣವಂತೆ ಹುಡುಗಿ ಬೇಕು ಅಂತಷ್ಟೇ ನಾವು ಕೇಳ್ತಾ ಇದ್ದೀವಿ ಅಂತ ಹೇಳಿದಾಗ, ಖಂಡಿತ ನಿಮ್ಮ ಮಗಂಗೆ ಒಳ್ಳೆ ಹುಡುಗಿ ಸಿಗ್ತಾಳೆ ಅಂತಾನೆ ನಂದಿನಿ ಅಮ್ಮ ಹೇಳ್ತಾರೆ. ಕೊನೆಗೂ ಅವರನ್ನ ಮದುವೆ ಆಗೋ ಹುಡುಗಿ ಎಂಟ್ರಿ ಕೊಟ್ಟಿದ್ದಾಗಿದೆ. ಆ ಹುಡುಗಿ ಕೂಡ ಅದೇ ಮದುವೆ ಮೇಳಕ್ಕೆ ಬರ್ತಿದ್ದಾರೆ. ಖಂಡಿತವಾಗ್ಲೂ ಮಾಧವನಿಗೆ ಕಂಕಣ ಭಾಗ್ಯ ಕೂಡಿ ಬಂದಿದ್ದಾಯ್ತು. ಮಾಧವನ ಬದುಕಲ್ಲಿ ಗಟ್ಟಿ ಮೇಳದ ವಾದ್ಯ ಮೊಳಗ್ತಾ ಇದೆ. ಮಾಂಗಲ್ಯಂ ತಂತು ನಾನೇನ ಇನ್ನೇನು ಶುರುವಾಯಿತು ಅಂತಾನೆ ಹೇಳ್ಬಹುದು. ಹಾಗಿದ್ರೆ ಕಂಕಣ ಭಾಗ್ಯ ಕೂಡಿ ಬಂದಿರುವ ಮಾಧವ್ ಅವರ ಮದುವೆ ಹೇಗಾಗತ್ತೆ, ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.